ಎಲ್ಲರಿಗೂ ನಮಸ್ಕಾರ. Doctor Narmada all about health and wellness YouTube ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಇದುವರೆಗೂ ನೀವು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಮತ್ತು ಬೆಲ್ ಐಕಾನ್ ಒತ್ತೋದನ್ನ ಮರಿಬೇಡಿ. ಸೊ ಇದನ್ನ ನಾವು ಹಾರ್ಟ್ ಡಿಸೀಸ್, ಸೊ ತುಂಬಾ ಕಾಮನ್ ಆಗಿ ಕೇಳ್ಬರುವಂತಹ ಒಂದು ಆರೋಗ್ಯದ ವಿಚಾರ ಅಂತಂದ್ರೆ ಹಾರ್ಟ್ ಡಿಸೀಸ್, ಹಾರ್ಟ್ ಅಟ್ಯಾಕ್ ಇತ್ತೀಚಿನ ಯುವಜನತೆಯಲ್ಲಿ ಹೆಚ್ಚಾಗ್ತಿರುವಂತದ್ದು. ಸಡನ್ ಆಗಿ ಒಂದು ಮದ್ವೆ ಫಂಕ್ಷನ್ ಅಲ್ಲಿ ಮದ್ವೆ ಗಂಡು ಕುಸಿದು ಬೀಳುವಂಥದ್ದು, ಅಥವಾ ಯಾರೋ ಒಬ್ರು ಎಕ್ಸಸೈಸ್ ಮಾಡ್ತಿರ್ತಾರೆ ಸಡನ್ ಆಗಿ ಕುಸಿದು ಬೀಳುವಂಥದ್ದು. ಸೊ ಈ ರೀತಿದೆಲ್ಲ ನಾವು ಪ್ರತಿದಿನ ನ್ಯೂಸ್ ನಲ್ಲಿ ನೋಡ್ತಾನೆ ಇರ್ತೀವಿ. ಸೊ ಯಾಕೆ ಹೀಗೆ ಜಾಸ್ತಿ ಆಗ್ತಾ ಇದೆ, ಯಾವ್ದೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್ ಇರುತ್ತೆ, ಹಾರ್ಟ್ ಡಿಸೀಸ್ ಜಾಸ್ತಿ ಆಗುವಂತ ರಿಸ್ಕ್ ಫ್ಯಾಕ್ಟರ್ಸ್ ಯಾವ್ದ್ಯಾವ್ದು ಅಂತ ನಾವು ಈ ದಿನ ತಿಳ್ಕೊಳ್ಳೋಣ ಬನ್ನಿ. ಯಾಕಂದ್ರೆ ಹಾರ್ಟ್ ಡಿಸೀಸ್, ಹಾರ್ಟ್ ಅಟ್ಯಾಕ್ ಬಂದು ಇವಾಗ one of the leading death ಆಗ್ತಿರುವಂತ ಕಾಸ್ ಅಂತ ಹೇಳ್ಬೋದು. ಸೊ ಹಾಗಾಗಿ ಏನೆಲ್ಲ ರಿಸ್ಕ್ ಫ್ಯಾಕ್ಟರ್ಸ್ ಇರುತ್ತೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಮೊದಲನೇದಾಗಿ ಹೈ ಬ್ಲಡ್ ಪ್ರೆಷರ್, ಅದರಲ್ಲೂ ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ತೀವಿ. ಹೈ ಬ್ಲಡ್ ಪ್ರೆಷರ್ ಕೆಲವೊಬ್ಬರಿಗೆ ಇದೆ ಅಂತಾನೆ ಗೊತ್ತಾಗೋದಿಲ್ಲ, ನಾರ್ಮಲ್ ಆಗೇ ಇರ್ತಾರೆ, ಆದ್ರೆ ಬ್ಲಡ್ ಪ್ರೆಷರ್ ಇದೆ ಅನ್ನೋದು ಗೊತ್ತೇ ಆಗೋದಿಲ್ಲ. ಆದ್ರೆ ಶಾಂತ ಸ್ವಭಾವನೂ ಇರುತ್ತೆ ಅವ್ರಿಗೆ, ಕೋಪ ಕೂಡ ಬರೋದಿಲ್ಲ. ಸೊ ಅಂತ ಸ್ವಭಾವದವ್ರಿಗೂ ಕೂಡ ಹೈ ಬ್ಲಡ್ ಪ್ರೆಷರ್ ಇರುತ್ತೆ, ಮತ್ತೆ ಅದು ಗೊತ್ತೇ ಇರೋದಿಲ್ಲ ಆ ವ್ಯಕ್ತಿಗೆ ಇದೆ ಅಂತ ಹೇಳಿ. ಸೊ ಹಂಗಾಗಿ ಅದನ್ನ ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ತೀವಿ. ಯಾವಾಗ ಹೈ ಬ್ಲಡ್ ಪ್ರೆಷರ್ ಜಾಸ್ತಿ ಇರುತ್ತೆ, ಮೇಜರ್ ಆರ್ಗನ್ಸ್ಗೆ ಅದು ಅಫೆಕ್ಟ್ ಆಗ್ತಾ ಹೋಗುತ್ತೆ. ಐದರ್ ಹಾರ್ಟ್ ಇರ್ಬೋದು, ಕಿಡ್ನಿ ಇರ್ಬೋದು, ಬ್ರೈನ್ ಇರ್ಬೋದು, ಲಿವರ್ ಇರ್ಬೋದು. ಸೊ ಹೀಗೆ ಮೇಜರ್ ಆರ್ಗನ್ಸ್ನ ಅದು ಟಾರ್ಗೆಟ್ ಮಾಡುತ್ತೆ. ಸೊ ಹಂಗಾಗಿ ರೆಗ್ಯುಲರ್ ಚೆಕಪ್ ಮಾಡಿಸ್ಕೊಳ್ಳೋದು ಕೂಡ ತುಂಬಾ ಇಂಪಾರ್ಟೆಂಟ್. Next high cholesterol. ಯಾವಾಗ ನಿಮ್ಗೆ ಸ್ಪೆಷಲಿ ಟ್ರೈಗ್ಲಿಸರೈಡ್ಸ್, ತುಂಬಾ ಜನ LDL HDL ಅಂತ ಹೇಳ್ತಾ ಇರ್ತಾರೆ. LDL HDL ಗಿಂತ ಇಂಪಾರ್ಟೆಂಟು ಟ್ರೈಗ್ಲಿಸರೈಡ್ಸ್. ನೀವು ಯಾವಾಗ ನಿಮ್ಮ ಡಯಟ್ನಲ್ಲಿ ಕಾರ್ಬೋಹೈಡ್ರೇಟ್ ಅಂಶಗಳು ಜಾಸ್ತಿ ಇರುತ್ತೆ, ಪ್ರೋಸೆಸ್ಡ್ ಫುಡ್ಡು, ಶುಗರಿ ಐಟಮ್ಸ್ ಯಾವಾಗ ಜಾಸ್ತಿ ಇರುತ್ತೆ, ಟ್ರೈಗ್ಲಿಸರೈಡ್ಸ್ ಜಾಸ್ತಿ ಆಗುತ್ತೆ. ಸೊ ಯಾವಾಗ ಟ್ರೈಗ್ಲಿಸರೈಡ್ಸ್ ಜಾಸ್ತಿ ಆಗುತ್ತೆ, ಕೊಲೆಸ್ಟ್ರಾಲ್ ಅಂದ್ರೆ ನಿಮ್ಮ ಹಾರ್ಟಿನ ಪ್ರೊಟೆಕ್ಷನ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಟ್ರೈಗ್ಲಿಸರೈಡ್ಸ್ ಮಾನಿಟರ್ ಮಾಡೋದು ತುಂಬಾ ಇಂಪಾರ್ಟೆಂಟ್ HDL ಮತ್ತು LDL ಗಿಂತ. ಸೊ ನಿಮ್ಮ ವಿಸರಲ್ ಫ್ಯಾಟ್ ಏನಿರುತ್ತೆ ಮತ್ತೆ ಬೆಲ್ಲಿ ಫ್ಯಾಟ್ ಆ ಥರದ್ದು ಏನಾದರೂ ಇತ್ತು ಅಂತಂದ್ರೆ ಮೋಸ್ಟ್ ಪ್ರಾಬಬ್ಲಿ ನಿಮ್ದು ಟ್ರೈಗ್ಲಿಸರೈಡ್ಸ್ ಜಾಸ್ತಿ ಇರುತ್ತೆ, ಅದನ್ನ ಮಾನಿಟರ್ ಮಾಡಿ. ಇನ್ನು ನೆಕ್ಸ್ಟ್ ಸ್ಮೋಕಿಂಗ್. ಸ್ಮೋಕಿಂಗ್ ಅಲ್ಲಿ ಯಾರು ತುಂಬಾ ಸ್ಮೋಕ್ ಮಾಡ್ತಾರೆ ಅವರ ರಕ್ತದ ಸಾಂದ್ರತೆ ಜಾಸ್ತಿ ಇರುತ್ತೆ, ಅಂದ್ರೆ ಡೆನ್ಸಿಟಿ ಜಾಸ್ತಿ ಇರುತ್ತೆ. ಸೊ ಇವರಲ್ಲಿ ಕ್ಲಾಟ್ ಆಗುವಂತ ಇದು ಜಾಸ್ತಿ ಇರುತ್ತೆ, ಬ್ಲಡ್ ಕ್ಲಾಟಿಂಗ್ ಜಾಸ್ತಿ ಇರುತ್ತೆ. So most of the youngsters ಅಲ್ಲಿ ಕಂಡು ಬರುವಂತ ಹಾರ್ಟ್ ಅಟ್ಯಾಕ್ ಏನಿರುತ್ತೆ ಅದು because of the blood clot. So ಹಂಗಾಗಿ ಸ್ಮೋಕಿಂಗ್ ಅನ್ನೋದು ಬಿಡೋದು, ಕ್ವಿಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಅಥವಾ ನಿಮ್ ಸುತ್ತಮುತ್ತ ಯಾರಾದ್ರೂ ಸ್ಮೋಕ್ ಮಾಡ್ತಿದ್ದಾರೆ ಅಂತಂದ್ರೆ ಅದರಿಂದ ದೂರ ಉಳ್ಕೊಳ್ಳೋದು ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ನೀವು ಆಕ್ಟಿವ್ ಆಗಿ ಸ್ಮೋಕ್ ಮಾಡ್ಲೇಬೇಕಂತ ಏನಿಲ್ಲ, ಪ್ಯಾಸಿವ್ ಸ್ಮೋಕರು ಆಗಿರ್ಬೋದು ನೀವು. ಸೊ ಹಂಗಾಗಿ ಸ್ಮೋಕಿಂಗ್ ಅಂತ ದೂರ ಇರೋದು ತುಂಬಾ ಇಂಪಾರ್ಟೆಂಟ್.
ನೆಕ್ಸ್ಟ್ ಒಂದು ಒಬೆಸಿಟಿ. ಒಬೆಸಿಟಿ ಈಗ ನಿಮಗೆ ನೀವು ನಾರ್ಮಲ್ BMIಗಿಂತ ಒಂದು 10 kgs 12 kgs ಹಂಗೆ ಜಾಸ್ತಿ ಇದ್ದೀರಾ, ನಿಮಗೆ ಬೆಲಿ ಫ್ಯಾಟ್ ಇದೆ ಅಂತಂದರೆ ನೀವು 10 to 12% weight ಕಡಿಮೆ ಮಾಡ್ಕೊಳ್ಳೋದ್ರಿಂದ ಕೂಡ ನಿಮಗೆ ಒಂದು ಪ್ರೊಟೆಕ್ಷನ್ ಅನ್ನೋದು ಸಿಗುತ್ತೆ. ನಿಮ್ಮ BP ಇದ್ರೆ BP ಕಮ್ಮಿ ಆಗುತ್ತೆ, ಕೊಲೆಸ್ಟ್ರಾಲ್ ಇದ್ರೆ ಕೊಲೆಸ್ಟ್ರಾಲ್ ಕಮ್ಮಿ ಆಗುತ್ತೆ, ಬಹಳಷ್ಟು ಹೆಲ್ತ್ ಕಂಡೀಷನ್ಸ್ ನೀವು ರಿವರ್ಸ್ ಮಾಡ್ಕೊಳ್ಬಹುದು. ಹಾಗಾಗಿ ನೀವು ಐಡಿಯಲ್ BMI maintain ಮಾಡೋದನ್ನ ಕೂಡ ಮರಿಬೇಡಿ. ಹಾಗಾದ್ರೆ ಐಡಿಯಲ್ BMI ಇದ್ರೆ ನಿಮಗೆ ಹಾರ್ಟ್ ಅಟ್ಯಾಕ್ ಬರಲ್ವಾ ಅಂತ ಹಾಗಲ್ಲ, ಆದ್ರೆ ರಿಸ್ಕ್ ಅನ್ನೋದು ನಿಮಗೆ ಕಡಿಮೆ ಇರುತ್ತೆ. ಸೊ ಇದೊಂದು ಪಾಯಿಂಟ್ ನೀವು ತಲೆಯಲ್ಲಿ ಇಟ್ಕೋಬೇಕು. ನೆಕ್ಸ್ಟ್ ಫಿಸಿಕಲ್ ಇನ್ಆಕ್ಟಿವಿಟಿ. ತುಂಬಾ ಜನರಿಗೆ ಇವಾಗ ಡೆಸ್ಕ್ ವರ್ಕ್ ಇರುತ್ತೆ, ತುಂಬಾ ಹೊತ್ತು 7 to 8 hours sitting work ಇರುತ್ತೆ. ಸೊ ಈ ರೀತಿಯಲ್ಲಿ ಯಾವಾಗ ಫಿಸಿಕಲ್ ಆಕ್ಟಿವಿಟಿ ಇರೋದಿಲ್ಲ, ಇನ್ಆಕ್ಟಿವಿಟಿ ಇರುತ್ತೆ, ಅಥವಾ ಮಾರ್ನಿಂಗು ಆಫೀಸಿಗೆ ಬರಕ್ ಮುಂಚೆ ವರ್ಕೌಟ್ ಮಾಡೋದಿರ್ಬೋದು, ಅಥವಾ ವಾಕಿಂಗ್ ಹೋಗೋದಿರ್ಬೋದು, ಅಥವಾ ಡ್ಯೂಟಿಯಿಂದ ಹೋದ್ಮೇಲೆ ಒಂದು ವಾಕಿಂಗ್ ಹೋಗೋದಿರ್ಬೋದು, ಅಥವಾ ಎಕ್ಸಸೈಸ್ ಮಾಡುವಂಥದ್ದು, ಅಥವಾ ಜಿಮ್ಗೆ ಹೋಗುವಂಥದ್ದು, ಈ ಥರದ್ದು ಯಾವುದೇ ಆಕ್ಟಿವಿಟೀಸ್ ಯಾವಾಗ ಇರಲ್ಲ, ತುಂಬ ಸೆಡೆಂಟರಿ ಲೈಫ್ ಸ್ಟೈಲ್ ಇರುತ್ತೆ, ಅಂಥವರಿಗೆ ಕೂಡ ಹಾರ್ಟ್ ಡಿಸೀಸ್ ಬರುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ನು ಡಯಾಬಿಟೀಸ್, ಯಾವಾಗ ಒಬ್ಬ ವ್ಯಕ್ತಿ ಡಯಾಬಿಟಿಸ್ನಿಂದ ನರಳ್ತಾ ಇರ್ತಾರೆ, even though diabetes blood sugar levels ಎಲ್ಲ ನಾರ್ಮಲ್ ಇದ್ರೂ ಕೂಡ prolonged 10 years 15 years over the time ಅದು ಬ್ಲಡ್ ವೆಸಲ್ಸ್ ಮತ್ತು ನರ್ವ್ಸ್ನ ಡ್ಯಾಮೇಜ್ ಮಾಡ್ತಾ ಹೋಗುತ್ತೆ, even though it is normal. So ಹಾಗಾಗಿ ಡಯಾಬಿಟಿಸ್ ಬರ್ದೇ ಇರೋ ಥರ ನೋಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈಗ ಮೋಸ್ಟ್ ಆಫ್ the youngsters ಈಗ ಪ್ರೀ ಡಯಾಬಿಟಿಕ್ ಕಂಡೀಷನಲ್ಲಿ ಇರ್ತಾರೆ. ಇನ್ಸುಲಿನ್ ರೆಸಿಸ್ಟೆನ್ಸ್ ಅನ್ನೋದು ಇರುತ್ತೆ, ಸಿಂಪ್ಟಮ್ಸ್ ಇರುತ್ತೆ, ಆದರೆ ಬ್ಲಡ್ ಟೆಸ್ಟ್ ಮಾಡಿಸಿದಾಗ ರಿಪೋರ್ಟ್ಸ್ ನಾರ್ಮಲ್ ಬರ್ಬೋದು, ಆದರೆ ಸಿಂಪ್ಟಮ್ಸ್ ಇರುತ್ತೆ. ಸೊ ಹಾಗಾಗಿ ಆ ಕಂಡೀಷನಲ್ಲಿ ವರ್ಕ್ ಮಾಡೋದ್ರಿಂದ, ನಿಮ್ಮ ಹೆಲ್ದಿ ಲೈಫ್ ಸ್ಟೈಲ್ ರೂಢಿಸ್ಕೊಳ್ಳೋದ್ರಿಂದ ನೀವು ಅದನ್ನು ಕೂಡ ರಿವರ್ಸ್ ಮಾಡ್ಕೊಳ್ಬಹುದು, ಬರ್ದೇ ಇರೋ ಥರ ಕೂಡ ನೀವು ನೋಡ್ಕೊಳ್ಬಹುದು. Next family history. ತುಂಬಾ ಜನರಿಗೆ ಒಂದು ನೋಷನ್ ಇದೆ, ನಮ್ಮ ತಂದೆಗಿತ್ತು, ತಾಯಿಗಿತ್ತು, ನಮ್ಮ ಅಜ್ಜನ್ಗಿತ್ತು, ತಾತ ಅಜ್ಜಿಗಿತ್ತು, ಅವ್ರಿಗಿದ್ರೆ ನಮಗೂ ಬರುತ್ತೆ ಅನ್ನೋದು. ಸೊ ಬರುವಂತ ಚಾನ್ಸಸ್ ಇದೆ, ಬಟ್ ಬರಲೇಬೇಕು ಅಂತ ಇಲ್ಲ. ಸೊ ಹಾಗಾಗಿ ನಿಮಗೆ ಫ್ಯಾಮಿಲಿ ಹಿಸ್ಟ್ರಿ ಇತ್ತು ಅಂತಂದ್ರೆ ನೀವು ಸ್ವಲ್ಪ ಎಕ್ಸ್ಟ್ರಾ ಕಾಷನ್ ತಗೊಂಡು ಹೆಲ್ದಿ ಲೈಫ್ ಸ್ಟೈಲ್ನ ಫಾಲೋ ಮಾಡುವಂಥದ್ದು, ಸ್ಟ್ರೆಸ್ ಇತ್ತು ಅಂತಂದ್ರೆ ಡಿಸ್ಟ್ರೆಸ್ ಮಾಡ್ಕೊಳ್ಳುವಂಥದ್ದು, ಅದಕ್ಕೋಸ್ಕರ ಡೀಪ್ ಬ್ರೀತಿಂಗ್, ಮೆಡಿಟೇಷನ್, ಯೋಗ ಈ ರೀತಿಯಲ್ಲಿ ಫಾಲೋ ಮಾಡುವಂಥದ್ದು, ಒಳ್ಳೆ ಕುಕಿಂಗ್ ಆಯಿಲ್ಸ್ನ ಯೂಸ್ ಮಾಡುವಂಥದ್ದು, ಮತ್ತು ನಿಮ್ಮ ವೆಯ್ಟ್ ಇರ್ಬೋದು, ಮತ್ತು ಕೊಲೆಸ್ಟ್ರಾಲ್ ಇರ್ಬೋದು, ಇದನ್ನೆಲ್ಲವನ್ನು ನೀವು ರೆಗ್ಯುಲರ್ ಚೆಕ್ ಮಾಡಿಕೊಂಡು ವಿತಿನ್ ಲಿಮಿಟ್ ಇತ್ತು ಅಂತಂದರೆ 99% ನೀವು ನಿಮ್ಮ ಫ್ಯಾಮಿಲಿ ಹಿಸ್ಟ್ರಿ ಇದ್ರೂ ಕೂಡ ನೀವು ಅದನ್ನು ಬರ್ದಿರೋ ಥರ ತಡೆಗಟ್ಟಬಹುದು. ಸೊ ಎಲ್ಲವೂ ಕೂಡ ನಿಮ್ಮ ಕೈನಲ್ಲೇ ಇರುತ್ತೆ. ನೀವು ಹೇಗೆ ನಿಮ್ಮ ಜೀವನ ಶೈಲಿಯನ್ನು ರೂಢಿಸ್ಕೊಳ್ತೀರಾ ಅದ್ರ ಮೇಲೆ ನಿಮ್ಮ ಫ್ಯಾಮಿಲಿ ಹಿಸ್ಟ್ರಿ ಅಥವಾ ಜೆನೆಟಿಕ್ ಮೆಮೊರಿ ಏನಿರುತ್ತೆ ಅದು ವರ್ಕ್ ಆಗಬೇಕಾ ಬೇಡವಾ, ಅದು ಟ್ರಿಗರ್ ಆಗಬೇಕಾ ಬೇಡವಾ ಅನ್ನೋದು ಡಿಸೈಡ್ ಆಗುತ್ತೆ. ಸೊ ಇದೊಂದು ಪಾಯಿಂಟ್ನ ಕೂಡ ನೀವು ತಲೆಯಲ್ಲಿ ಇಟ್ಕೊಳ್ಬೇಕಾಗತ್ತೆ. ಸೊ ಈ ಎಲ್ಲ ರಿಸ್ಕ್ ಫ್ಯಾಕ್ಟರ್ಸ್ನ ನೀವು ತಲೆಯಲ್ಲಿ ಇಟ್ಕೊಂಡು ಅದನ್ನ ಇಂಡಿವಿಜುವಲ್ ಆಗಿ ವರ್ಕ್ ಮಾಡ್ತಾ ಬಂತು ಅಂತಂದ್ರೆ ಖಂಡಿತವಾಗ್ಲೂ ನೀವು ಹಾರ್ಟ್ ಡಿಸೀಸ್ ಇಂದ ದೂರ ಉಳ್ಕೊಳ್ಬಹುದು. ಆರೋಗ್ಯವಾಗಿ ನೀವು 100 ವರ್ಷ ಆರೋಗ್ಯವಾಗಿ ಇರಬಹುದು ನಿಮ್ಮ ಮಕ್ಕಳ ಜೊತೆ, ಮೊಮ್ಮಕ್ಕಳ ಜೊತೆ. ಸೊ ಹಾಗಾಗಿ ಇದಿಷ್ಟು ಪಾಯಿಂಟ್ಸ್ ನಿಮಗೆ ಉಪಯುಕ್ತ ಆಗಿತ್ತು ಅಂತ ಅನ್ಕೊಂತೀನಿ. ಉಪಯುಕ್ತ ಆಗಿತ್ತು ಅಂತಂದರೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿಗೆ ವಿಡಿಯೋನ ಶೇರ್ ಮಾಡಿ ಮತ್ತು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.